ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಅನಿತಾ ಶಮಂತ್. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ Gruhalakshmi ಹನ್ನೆರಡನೇ ಕಂತಿನ ಹಣ ಬಿಡುಗಡೆ ಬಗ್ಗೆ ಈಗ ಚರ್ಚೆ ನಡೀತಾ ಇದೆ. ಈಗಾಗಲೇ ಹನ್ನೊಂದನೇ ಕಂತಿನ ಹಣ ಸಾಕಷ್ಟು ಜನ ಮಹಿಳೆಯರಿಗೆ ಬಿಡುಗಡೆ ಆಗಿದೆ. ಸೊ ನಿಮ್ಗೂ ಕೂಡ ಬಂದಿರುತ್ತೆ ಅಂತ ಅನ್ಕೊಂಡಿದ್ದೀನಿ. ಸೊ ಹನ್ನೊಂದನೇ ಕಂತಿನ ಹಣ ಏನೋ ಬಂತು, ಬಟ್ ಹನ್ನೆರಡನೇ ಕಂತಿನ ಹಣ ಕೂಡ ಈ ತಿಂಗಳಲ್ಲೇ ಬರ್ಬೇಕಾಗಿತ್ತು. ಈ ತಿಂಗಳಲ್ಲ, ಆಕ್ಚುಲಿ ಕಳೆದ ತಿಂಗಳು ಜುಲೈ ತಿಂಗಳಲ್ಲೇ ಬರ್ಬೇಕಾಗಿತ್ತು. ಬಟ್ ಆಗಸ್ಟ್ ತಿಂಗಳು ಬಂದ್ರು ಕೂಡ ಇವ್ರು ಹನ್ನೊಂದನೇ ಕಂತಿನ ಹಣ ಕೊಟ್ಟಿದ್ದಾರೆ ಅಲ್ವಾ. ಹಾಗಾದ್ರೆ ಹನ್ನೆರಡನೇ ಕಂತಿನ ಹಣ ಯಾವ ದಿನಕ್ಕೆ ಬರುತ್ತೆ, ಯಾವ ದಿನದಿಂದ ಬಿಡುಗಡೆ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಲೇಟೆಸ್ಟ್ ಆಗಿ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ ಅಪ್ಡೇಟ್ ನ ಕೊಟ್ಟಿರುವಂತದ್ದು. ಸೊ ಇದ್ರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿನ ತಿಳಿಸ್ಕೊಡ್ತೀನಿ. ಅಂಡ್ ಇದಿಷ್ಟೇ ಅಲ್ಲ, ಈಗ ಏನು ಕಾಂಗ್ರೆಸ್ನ ಐದು ಗ್ಯಾರಂಟಿ ಯೋಜನೆಗಳು ನೀವು ನೋಡ್ತಾ ಇದ್ದೀರಾ, ಈ ಐದು ಗ್ಯಾರಂಟಿ ಯೋಜನೆಗಳ ಜೊತೆಗೆ ಈಗ ಮತ್ತೆ ಇನ್ನೊಂದು ಹೊಸದಾಗಿ ಗ್ಯಾರಂಟಿ ಯೋಜನೆಯನ್ನ ಜಾರಿಗೆ ತರ್ತಾ ಇದೆ ನಮ್ಮ ರಾಜ್ಯ ಸರ್ಕಾರ. ಸೊ ಹಾಗಾದ್ರೆ ಯಾವ್ದು ಆರನೇ ಗ್ಯಾರಂಟಿ? ಸೊ ಆ ಒಂದು ಆರನೇ ಗ್ಯಾರಂಟಿಯಿಂದ ಯಾವ ಯಾವ ಜನಗಳಿಗೆ ಉಪಯೋಗ ಆಗತ್ತೆ, ಏನದು ಅಂತ ಹೇಳ್ಬಿಟ್ಟು ಸಂಪೂರ್ಣವಾಗಿ ಅದ್ರ ಬಗ್ಗೆ ಕೂಡ ತಿಳ್ಕೊಂಡ್ ಬರೋಣ. ಅಂಡ್ ಅದ್ರ ಜೊತೆಗೆ ಇವಾಗ ನಿಮಗೆ ಗೊತ್ತೇ ಇದೆ, ನಮ್ಮ ಸಿಎಂ ಸಿದ್ದರಾಮಯ್ಯ ಅವ್ರನ್ನ ಸೊ ಸಿಎಂ ಸ್ಥಾನದಿಂದ ರಾಜೀನಾಮೆ ಕೊಡ್ಬೇಕು, ಅವರು ಸಿಎಂ ಸ್ಥಾನದಿಂದ ಕೆಳಗಡೆ ಇಳಿಬೇಕು ಅಂತ ಹೇಳ್ಬಿಟ್ಟು ಬಿಜೆಪಿ ಪಕ್ಷ ಮತ್ತೆ ಜೆಡಿಎಸ್ ಪಕ್ಷ ಪಾದಯಾತ್ರೆ ನಡೆಸ್ತಾ ಇದ್ದಾರೆ. ಅಂದ್ರೆ ಮುಡಾ ಸೈಟ್ ಹಗರಣದ ಬಗ್ಗೆ ಇದು ತುಂಬಾ ವೈರಲ್ ಆಗ್ತಾ ಇದೆ. ಸೊ ಅದ್ರ ಬಗ್ಗೆ ಸಮೀಕ್ಷೆ ಮಾಡಿದಾಗ ನಮ್ಮ ಜನಗಳು ಏನಂತ ಅಭಿಪ್ರಾಯವನ್ನ ಕೊಡ್ತಾ ಇದ್ದಾರೆ ಸಿಎಂ ಬಗ್ಗೆ ಅನ್ನೋದ್ರ ಬಗ್ಗೆ ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಬಿಡ್ತೀನಿ. ಸೊ ಇದೆಲ್ಲಾ ವಿಷಯಗಳು ಕಂಪ್ಲೀಟ್ ಆಗಿ ನಿಮ್ಗೆ ಗೊತ್ತಾಗ್ಬೇಕು ಅಂದ್ರೆ ನೀವೇನ್ ಮಾಡ್ಬೇಕು ಹೇಳಿ, ಮಧ್ಯದಲ್ಲಿ ವಿಡಿಯೋನ ಯಾರು ಕೂಡ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡಬಾರ್ದು. ಅಂದ್ರೆ ವಿಡಿಯೋನ ಓಡಿಸ್ಕೊಂಡು ಓಡಿಸ್ಕೊಂಡು ನೋಡ್ಬೇಡಿ, ಫ್ರಮ್ ಬಿಗಿನಿಂಗ್ ಇಂದ ಎಂಡ್ ವರ್ಗು ಫುಲ್ ವಿಡಿಯೋನ ವಾಚ್ ಮಾಡಿದ್ರೆ ಮಾತ್ರ ನಿಮ್ಗೆ ಫುಲ್ ಇನ್ಫಾರ್ಮೇಶನ್ ಸಿಗುವಂತದ್ದು. ಓಕೆ ಫ್ರೆಂಡ್ಸ್, ಹಾಗಾದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಂಡ್ ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದ್ರೂ ನನ್ನ ಚಾನಲ್ ನ ನೋಡ್ತಾ ಇದ್ದೀರಾ ಅಂದ್ರೆ ಅನಿತಾ ಶಮನ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪುಣ್ಯ ಶಮನ್ ಚಾನಲ್ಗೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ ಅಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಈಗ ಮೊದಲನೇದಾಗಿ Gruhalakshmi yojane ಬಗ್ಗೆ ತಿಳಿಸ್ಕೊಟ್ಬಿಡ್ತೀನಿ. ಸೊ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಸೊ ಪ್ರತಿ ತಿಂಗಳು ನಾವೇನು Gruhalakshmi yojane ಹಣವನ್ನ ಬಿಡುಗಡೆ ಮಾಡ್ತೀವೋ ಸೊ ಆ ಹಣ ಪ್ರತಿ ತಿಂಗಳು ಹದಿನೈದನೇ ತಾರೀಕಿಗೆ ನಾವು ಹಣ ಬಿಡುಗಡೆ ಮಾಡ್ಬೇಕು ಅಂತ ಅನ್ಕೊಂಡಿದೀವಿ. ಓಕೆನಾ? ಸೊ ಹದಿನೈದನೇ ತಾರೀಕು ನಾವು ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ರೆ ಒಂದು ತಿಂಗಳು ಹಣವನ್ನ ನಾವು ಕಂಪ್ಲೀಟ್ ಮಾಡ್ಬೇಕು ಅಂತ ಅಂದ್ರೆ ಮಿನಿಮಮ್ ಅಂದ್ರು ಹದಿನೈದರಿಂದ ಇಪ್ಪತ್ತು ದಿನ ಕಾಲಾವಕಾಶ ನಮ್ಗಳಿಗೆ ಬೇಕಾಗತ್ತೆ. ಸೊ ಒಂದೇ ದಿನದಲ್ಲಿ ನಾವು ಎಲ್ಲಾ ಮಹಿಳೆಯರಿಗೂ ಹಣವನ್ನ ಖಂಡಿತವಾಗ್ಲೂ ಹಾಕೋದಿಕ್ಕಾಗೋದಿಲ್ಲ. ಇದು ಮಹಿಳೆಯರು ಅರ್ಥ ಮಾಡ್ಕೋಬೇಕು, ಹಾಗೆ ಬೇರೆ ಪಕ್ಷದವರು ಕೂಡ ಅರ್ಥ ಮಾಡ್ಕೋಬೇಕು. ಓಕೆನಾ? ಫಾರ್ ಎಕ್ಸಾಂಪಲ್, ಈಗ ಐದನೇ ತಾರೀಕಿಂದ ನಿಮ್ಗೆ ಹನ್ನೊಂದನೇ ಕಂತಿನ ಹಣ ಬಿಡುಗಡೆ ಸ್ಟಾರ್ಟ್ ಆಗಿದೆ ಅಲ್ವಾ, ಈ ತಿಂಗಳ ಐದನೇ ತಾರೀಕು. ಅಲ್ಲಿಗೆ ಈ ಹನ್ನೊಂದನೇ ಕಂತಿನ ಹಣನೇ ಕಂಪ್ಲೀಟ್ ಆಗ್ಲಿಕ್ಕೆ ನಮ್ಗೆ ಇಪ್ಪತ್ತೈದನೇ ತಾರೀಕುವರೆಗೂ ಟೈಮ್ ಬೇಕು. ಸೊ ಇದೇ ರೀತಿಯಾಗಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳ್ತಾ ಇದ್ದಾರೆ. ಸೊ ನಮ್ಗೆ ಇಪ್ಪತ್ತರಿಂದ ಇಪ್ಪತ್ತೈದು ದಿನ ಟೈಮ್ ಬೇಕಾಗತ್ತೆ ಒಂದು ತಿಂಗಳು ಹಣವನ್ನ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ರೆ. ಓಕೆನಾ? ಸೊ ಈಗಾಗ್ಲೇ ಒಂದು ತಿಂಗಳಿಗೆ ನಾವು ಗೃಹಲಕ್ಷ್ಮಿಯರಿಗೆ ಹಣ ಕೊಡ್ಬೇಕು ಅಂದ್ರೆ ಎರಡೂವರೆ ಸಾವಿರ ಕೋಟಿ ಹಣ ಖರ್ಚಾಗ್ತಾ ಇದೆ. ಹಾಗೆ ಪ್ರತಿ ತಿಂಗಳು ನಾವು ಹಾಕೋದ್ರಿಂದ ಸೊ ಖಂಡಿತವಾಗ್ಲೂ ಎಲ್ಲಾ ಮಹಿಳೆಯರಿಗೆ ಅದು ರೀಚ್ ಆಗ್ಲಿಕ್ಕೆ ಒಂದ್ ಇಪ್ಪತ್ತರಿಂದ ಇಪ್ಪತ್ತೈದು ದಿನ ತಗೊಳುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಆ ಕಾರಣದಿಂದಾಗಿ ಈಗ ಹನ್ನೊಂದನೇ ಕಂತಿನ ಹಣ ಕೂಡ ಅಷ್ಟೇನೆ ಇಪ್ಪತ್ತೈದನೇ ತಾರೀಕಿಗೆ ನಾವು ಮುಗಿಸ್ಬಿಟ್ಟು ಸೊ ಹನ್ನೆರಡನೇ ಕಂತಿನ ಹಣ ಏನಿದೆಯೋ ಅದು ಇಪ್ಪತ್ತೈದನೇ ತಾರೀಕ್ ಮೇಲ್ಗಡೆ ನಿಮ್ಗೆ ಹನ್ನೆರಡನೇ ಕಂತಿನ ಹಣ ಕೂಡ ಖಂಡಿತವಾಗ್ಲೂ ಬರುತ್ತೆ. ಇನ್ ಮುಂದೆ ಇದೇ ರೀತಿ ಪ್ರೋಸೆಸ್ ಆಗತ್ತೆ ಅಂತ ಹೇಳ್ಬಿಟ್ಟು ಸದ್ಯಕ್ಕೆ ಲೇಟೆಸ್ಟ್ ಆಗಿ ಅಪ್ಡೇಟ್ ಕೊಡ್ತಾ ಇದ್ದಾರೆ. ಅವರು ಯಾಕೆ ಹಿಂಗ್ ಹೇಳ್ತಾ ಇದ್ದಾರೆ ಅಂತ ಹೇಳಿ ನೀವು ಕೇಳೋದಾದ್ರೆ, ಸೊ ಇಲ್ಲಿ ಬೇರೆ ಪಕ್ಷಗಳಾಗಿರ್ಬೋದು ಅಥವಾ ನಾವು ಯೂಟ್ಯೂಬರ್ಸ್ ಆಗಿರ್ಬೋದು ಅಥವಾ ನಮ್ಮ ಜನಗಳಾಗಿರ್ಬೋದು, ಒಂದ್ ತಿಂಗಳು ಎರಡ್ ತಿಂಗಳು ಹಣ ಬರ್ಲಿಲ್ಲ ಅಂದ ತಕ್ಷಣ Gruhalakshmi yojane ಹಣನೇ ಸ್ಟಾಪ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ವೈರಲ್ ಮಾಡ್ತಾರೆ ಅಲ್ವಾ. ಸೊ ಆ ಕಾರಣದಿಂದಾಗಿ ನಾವು ಖಂಡಿತವಾಗ್ಲೂ ಯಾವುದೇ ಕಾರಣಕ್ಕೂ Gruhalakshmi ಯೋಜನೆಯನ್ನ ಬಂದ್ ಮಾಡೋದಿಲ್ಲ, ಅಂದ್ರೆ ಕ್ಯಾನ್ಸಲ್ ಮಾಡೋದಿಲ್ಲ. ಸೊ ಈ ರೀತಿ ಪ್ರೋಸೆಸ್ ಆಗ್ಲಿಕ್ಕೇನೆ ಫಾರ್ ಎಕ್ಸಾಂಪಲ್ ಈಗ ಇಪ್ಪತ್ತು ದಿನ ನಮಗೆ ಟೈಮ್ ಬೇಕು ಆ ಹಣನ ವರ್ಗಾವಣೆ ಮಾಡ್ಲಿಕ್ಕೆ ಅಂದ್ರೆ ಇಪ್ಪತ್ತು ದಿನ ಒಂದು ಕಂತು ಹಣನೇ ಕೊಡ್ತಾ ಇರ್ತೀವಿ. ಸೊ ಅಷ್ಟ್ರಲ್ಲಿ ಏನಾಗ್ಬಿಡುತ್ತೆ, ಮುಂದಿನ ತಿಂಗಳ ಹಣನೂ ಬಂದ್ಬಿಡುತ್ತೆ, ಅಂದ್ರೆ ಮುಂದಿನ ತಿಂಗಳು ಕಂತು ನಾವು ಕೊಡ್ಬೇಕಾಗಿರತ್ತೆ. ಸೊ ಆಗ ಜನಗಳಿಗೆ ಏನ್ ಅನ್ಸುತ್ತೆ, ಸೊ ಕೆಲವೊಬ್ರಿಗೆ ಫಸ್ಟ್ ಬಂದಿರುತ್ತೆ, ಇನ್ನ ಕೆಲವೊಬ್ರುಗಳಿಗೆ ಇಪ್ಪತ್ತು ದಿನ ಟೈಮ್ ತಗೊಂಡಿರ್ತೀವಲ್ಲ ಅದು ಲೇಟ್ ಆಗಿ ಹಣ ವರ್ಗಾವಣೆ ಆಗತ್ತೆ. ಸೊ ಆ ಕಾರಣದಿಂದಾಗಿ ನಮ್ಗೆ Gruhalakshmi yojane ಹಣ ಬಂದಿಲ್ಲ ಬಂದಿಲ್ಲ ಅಥವಾ ನಿಲ್ಲಿಸ್ಬಿಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಬೇರೆ ಪಕ್ಷದವರು ವಿಡಿಯೋನ ಮಾಡಿ ಹಬ್ಬಿಸ್ತಾರೆ. ದಯವಿಟ್ಟು ಯಾರು ಕೂಡ ಅದನ್ನ ನಂಬಕ್ ಹೋಗ್ಬೇಡಿ. ಸೊ ಇನ್ನು ಮುಂದೆ ನಾವ್ ಯಾವತ್ತೇ ಬಿಡುಗಡೆ ಮಾಡಿದ್ರು ಕೂಡ ಇಪ್ಪತ್ತರಿಂದ ಇಪ್ಪತ್ತೈದು ದಿನದವರೆಗೂ ಕೂಡ ನೀವು ಕಾಯಲೇಬೇಕು ಅಂತ ಹೇಳಿದ್ದಾರೆ, ಓಕೆನಾ. ಸೊ ಫೈನಲ್ ಆಗಿ ಹೇಳ್ಬೇಕು ಅಂತ ಹೇಳಿದ್ರೆ ನಿಮ್ಗೆ ಹನ್ನೆರಡನೇ ಕಂತಿನ ಹಣ ಬರೋದು ಈ ತಿಂಗಳು ಇಪ್ಪತ್ತೈದನೇ ತಾರೀಕು ಕಳೆದ್ಮೇಲೆ. ಸೊ ಇಪ್ಪತ್ತೈದನೇ ತಾರೀಕು ಕಳೆದ್ಮೇಲೆ ಅಂತ ಅಂದ್ರೆ ಅಲ್ಲಿಂದ ಇಪ್ಪತ್ತು ದಿನ ಅವರು ಟೈಮ್ ತಗೊಂತಾರೆ ಹನ್ನೆರಡನೇ ಕಂತಿನ ಹಣ ಕಂಪ್ಲೀಟ್ ಮಾಡ್ಲಿಕ್ಕೆ. ಹಾಗೆ ಹನ್ನೊಂದನೇ ಕಂತಿನ ಹಣ ಯಾರಿಗಾದ್ರೂ ಬಂದಿಲ್ಲ ಅಂತ ಹೇಳಿದ್ರೆ ಈ ತಿಂಗಳು ಇಪ್ಪತ್ತೈದನೇ ತಾರೀಕುವರೆಗೂ ಕೂಡ ಟೈಮ್ ಇದೆ, ಓಕೆನಾ. ಸೊ ಅವ್ರು ಹೇಳಿದ್ದು ವರಮಹಾಲಕ್ಷ್ಮಿ ಹಬ್ಬದ್ರೊಳಗಡೆ ಎಲ್ರಿಗೂ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಈಗಾಗ್ಲೇ ಸೆವೆಂಟಿ ಪರ್ಸೆಂಟ್ ಜನಗಳಿಗೆ ಎಲ್ರಿಗೂ ಹನ್ನೊಂದನೇ ಕಂತಿನ ಹಣ ಬಂದಿದೆ. ಇನ್ನೇನ್ ಉಳಿದಿರೋ ಮೂವತ್ ಪರ್ಸೆಂಟ್ ಜನಗಳು ಇಲ್ಲ ಅನಿತಾ ನಮ್ಗೆ ಹನ್ನೊಂದನೇ ಕಂತಿನ ಹಣ ಬಂದಿಲ್ಲ ಅಂದ್ರೆ ಸೊ ಖಂಡಿತವಾಗ್ಲೂ ಈ ತಿಂಗಳು ಇಪ್ಪತ್ತೈದನೇ ತಾರೀಕು ಒಳಗಾಗಿ ಬಂದ್ಬಿಡತ್ತೆ, ಓಕೆನಾ. ಸೊ ಈಗ ಹನ್ನೆರಡನೇ ಕಂತಿನ ಹಣ ಕೂಡ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಕ್ಲಾರಿಟಿಯನ್ನ ಕೊಟ್ಟಿದ್ದಾರೆ. ಅಂಡ್ ಇಲ್ಲಿ ಇನ್ನೊಂದು ಮುಖ್ಯವಾದ ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ಅವ್ರು ಹನ್ನೆರಡನೇ ಕಂತಿನ ಹಣ ಈ ತಿಂಗಳು ಏನ್ ಕೊಡ್ತಾ ಇದ್ದಾರೆ, ಈಗಾಗ್ಲೇ ನಿಮ್ಗೆ ಹದಿಮೂರನೇ ಕಂತಿನ ಹಣ ಅವರು ಕೊಡ್ಬೇಕಾಗಿತ್ತು. ಸೊ ನಿಮ್ಗೂ ಕೂಡ ಗೊತ್ತಿರುತ್ತೆ ಅನ್ಕೊಂಡಿದೀನಿ, ಅವರು ಮೇ ತಿಂಗಳದು ಜೂನ್ಗೆ ಕೊಡ್ಬೇಕಾಗಿತ್ತು. ಜೂನ್ ತಿಂಗಳಲ್ಲೂ ಹನ್ನೊಂದನೇ ಕಂತಿನ ಹಣ ಬರ್ಲಿಲ್ಲ. ಹಾಗೆ ಜೂನ್ ತಿಂಗಳದು ಹನ್ನೆರಡನೇ ಕಂತಿನ ಹಣ ಜುಲೈಗೆ ಬರ್ಬೇಕಾಗಿತ್ತು, ಅದು ಕೂಡ ಬರ್ಲಿಲ್ಲ. ಈಗ ಆಲ್ರೆಡಿ ಜುಲೈ ತಿಂಗಳದು ಆಗಸ್ಟಿಗೆ ಕೊಡ್ಬೇಕು ಹದಿಮೂರನೇ ಕಂತಿನ ಹಣ. ಸೊ ಇನ್ನೂ ಕೂಡ ಅವರು ಹದಿಮೂರನೇ ಕಂತಿನ ಹಣದವರೆಗೂ ಹೋಗೇ ಇಲ್ಲ, ಹನ್ನೊಂದನೇ ಕಂತಿನ ಹಣದವರೆಗೂ ಮಾತ್ರ ಇದ್ದಾರೆ ಅಂತ ಅಂದ್ರೆ ಹನ್ನೆರಡನೇ ಕಂತಿನ ಹಣನೂ ಕೂಡ ಅವರು ಬಿಡುಗಡೆ ಮಾಡ್ಬೇಕಾಗತ್ತೆ, ಹದಿಮೂರನೇ ಕಂತಿನ ಹಣನೂ ಕೂಡ ಬಿಡುಗಡೆ ಮಾಡ್ಬೇಕಾಗತ್ತೆ, ಓಕೆನಾ. ಸೊ ಇದು ನಿಮ್ಗೆ ಗೊತ್ತಿರ್ಬೇಕು. ಅಂದ್ರೆ ಇದೇ ಆಗಸ್ಟ್ ತಿಂಗಳಲ್ಲಿ ಹನ್ನೆರಡನೇ ಕಂತಿನ ಹಣವಂತೂ ನಾವು ಬಿಡುಗಡೆ ಮಾಡ್ತೀವಿ, ಮತ್ತೆ ಹದಿಮೂರನೇ ಕಂತಿನ ಹಣಕ್ಕೆ ಸ್ವಲ್ಪ ತಡ ಆಗತ್ತೆ, ನೀವು ವೆಯ್ಟ್ ಮಾಡ್ಬೇಕು. ಇನ್ನು ಯಾರಾದ್ರೂ ಬಂದಿಲ್ಲ ಅಂತ ಅಂದ್ರೆ ಖಂಡಿತವಾಗ್ಲೂ ಬಂದಿಲ್ಲ ಅನಿತಾ ನಮ್ಗೆ ಹನ್ನೊಂದನೇ ಕಂತಿನ ಹಣ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಅದ್ರ ಜೊತೆಗೆ ನಿಮ್ಮ ಡಿಸ್ಟಿಕ್ ನೇಮ್ ನ ಬರೀರಿ, ಓಕೆನಾ. ಅಂದ್ರೆ ನಿಮ್ ಜಿಲ್ಲೆ ಯಾವ್ದು ನಮಗ್ ಬಂದಿಲ್ಲ ಅಂತ ಹೇಳಿ ತಿಳಿಸಿರಿ. ಸೊ ಖಂಡಿತವಾಗ್ಲೂ ನಿಮ್ಗೆ ಆದಷ್ಟು ಬೇಗ ಬರತ್ತೆ, ಓಕೆನಾ. ಸೊ ಈಗ ಇದಿಷ್ಟು ಈಗ Gruhalakshmi yojane ಬಗ್ಗೆ ನಿಮಗೆ ಗೊತ್ತಾಯ್ತಲ್ವಾ. ಬಂದಿರೋರು ಇದ್ದೀರಾ ಅಂದ್ರೆ ನೀವು ಆಲ್ರೆಡಿ ಬಂದಿದೆ ಅನಿತಾ ಅಂತ ಹೇಳಿ ಮೊನ್ನೆಯಿಂದನೂ ಕಮೆಂಟ್ ಹಾಕ್ತಾ ಇದ್ದೀರಾ, ತುಂಬಾ ಖುಷಿ ಆಯ್ತು. ಸೊ ನೀವು ಖುಷಿಯಾಗಿರಿ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಖರ್ಚಿಗೆ ದುಡ್ಡಾಯ್ತು ಅನ್ಕೊಂಡಿದ್ದೀನಿ. ಸೊ ನೆಕ್ಸ್ಟ್ ನೋಡೋದಾದ್ರೆ ಈ ಏನು ಪಂಚ ಗ್ಯಾರಂಟಿಗಳಿದೆ ಅಂದ್ರೆ ಕಾಂಗ್ರೆಸ್ನ ಐದು ಗ್ಯಾರಂಟಿ ಯೋಜನೆ ಅಂತ ಅಂದ್ರೆ Gruhalakshmi, ಗೃಹಜ್ಯೋತಿ, ಅನ್ನಭಾಗ್ಯ, ಯುವನಿಧಿ, ನೆಕ್ಸ್ಟ್ ಏನು ಉಚಿತ ಬಸ್ ಪ್ರಯಾಣ ಅಂದ್ರೆ ಶಕ್ತಿ ಯೋಜನೆ, ಐದು ಗ್ಯಾರಂಟಿ ಯೋಜನೆ ಇತ್ತು ಅಲ್ವಾ. ಸೊ ಇದ್ರ ಜೊತೆಗೆ ಈಗ ಹೊಸದಾಗಿ ಇನ್ನೊಂದು ಆರನೇ ಗ್ಯಾರಂಟಿ ಯೋಜನೆ ಸೇರ್ಕೊಂತಾ ಇದೆ. ಏನು ಅಂತ ಹೇಳಿ ನೀವು ಕೇಳೋದಾದ್ರೆ ಅದು yuvanidhi plus yojane ಅಂತ ಹೇಳ್ಬಿಟ್ಟು, yuvanidhi yojane ಇತ್ತು, ಅದ್ರ ಜೊತೆಗೆ ಇನ್ನೊಂದು yuvanidhi plus yojane ಅಂತ ಹೇಳಿ ಜಾರಿಗೆ ತರ್ತಾ ಇರುವಂತದ್ದು. ಅದರಿಂದ ಏನ್ ಅನುಕೂಲ ಆಗತ್ತೆ ಅನಿತಾ, ಯಾರಿಗ ಅನುಕೂಲ ಆಗತ್ತೆ ಅಂತ ಹೇಳಿ ನೀವು ಕೇಳೋದಾದ್ರೆ, ಸೊ ಅದು ಬಂದು ವಿದ್ಯಾರ್ಥಿಗಳಿಗೆ ಅಂತ ಹೇಳಿದ್ರೆ ನಿರುದ್ಯೋಗಿಗಳಿಗೆ ಅಂತಾನೆ ಹೇಳ್ಬೋದು, ವಿದ್ಯಾರ್ಥಿಗಳು ಅನ್ನೋದ್ಕಿಂತ ಹೆಚ್ಚಾಗಿ. ಯಾಕಂದ್ರೆ yuvanidhi yojane ಯಾರಿಗೆಲ್ಲ ಹಣ ಬರ್ತಾ ಇದೆ ಅಂದ್ರೆ ಈಗ ತಾನೇ ಪದವೀಧರರು ಮುಗ್ಸಿರ್ತಾರಲ್ಲ, ಡಿಗ್ರಿ ಎಲ್ಲ ಮುಗಿಸಿ ಏನು ಕೆಲ್ಸಕ್ಕೋಸ್ಕರ ಹುಡ್ಕಾ ಹುಡ್ಕಾಡ್ತಾ ಇರ್ತಾರೆ. ಸೊ ಕೆಲಸ ಸಿಕ್ಕಿರೋದಿಲ್ಲ ಅಂತ ವಿದ್ಯಾರ್ಥಿಗಳಿಗೋಸ್ಕರನೇ ಇಲ್ಲಿ ಸರ್ಕಾರ ಏನ್ ಮಾಡ್ತಾ ಇದೆ ಅಂದ್ರೆ ಪ್ರತಿ ತಿಂಗಳು ಅವ್ರಿಗೂ ಮೂರ್ ಮೂರ್ ಸಾವಿರ ರೂಪಾಯಿ ಬಿಡುಗಡೆ ಮಾಡ್ತಾ ಇದೆ. ಹಾಗೆ I T I ಮಾಡಿರೋರು ಅಥವಾ ಡಿಪ್ಲೊಮೊ ಮಾಡಿರೋರ್ಗೆ ಒಂದೂವರೆ ಸಾವಿರ ರೂಪಾಯಿ ಪ್ರತಿ ತಿಂಗಳು ಕೊಡ್ತಾ ಇದೆ ಅಲ್ವಾ. ಸೊ ಈಗ ಸರ್ಕಾರ ಏನ್ ಚಿಂತನೆ ಮಾಡ್ತಾ ಇದೆ ಅಂದ್ರೆ ನಾವು ದುಡ್ಡನ್ನ ಕೊಟ್ರೆ ಅದು ಸಾಕಾಗೋದಿಲ್ಲ. ಸೊ ಇಲ್ಲಿ ನಿರುದ್ಯೋಗಿಗಳಿಗೆ ಏನ್ ಬೇಕು, ದುಡ್ಡಿಗಿಂತ ಹೆಚ್ಚಾಗಿ ಕೆಲಸ ಬೇಕು. ಸೊ ಪ್ರತಿ ತಿಂಗಳು ಮೂರ್ ಸಾವಿರ ಕೊಟ್ಬಿಟ್ರೆ ಸಾಕ, ಸರ್ಕಾರ ಏನೋ ಕೊಡುತ್ತೆ, ಬಟ್ ಮನೆ ನಡೆಸ್ಲಿಕ್ಕೆ ಏನು ದುಡಿಬೇಕಾಗಿರುವಂತ ನಿರುದ್ಯೋಗಿಗಳಿಗೆ ಮೂರ್ ಸಾವಿರ ರೂಪಾಯಿ ಸಾಕಾಗೋದಿಲ್ಲ. ಮಿನಿಮಮ್ ಅಂದ್ರೂ ಇವತ್ತಿನ ಖರ್ಚು ನೋಡಿದ್ರೆ ಒಂದ್ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಏನಾದ್ರೂ ಸಂಬಳ ಬೇಕಾಗುತ್ತಲ್ವಾ. ಸೊ ಆ ಕಾರಣದಿಂದಾಗಿ ನಾವು ಇಲ್ಲಿ ಹಣ ಕೊಡೋದ್ರ ಜೊತೆಗೆ ಏನು yuvanidhi yojane ಅಂತ ಹೇಳ್ಬಿಟ್ಟು, ಸೊ ಅದ್ರ ಜೊತೆಗೆ yuvanidhi plus yojane ಜಾರಿಗೆ ತರ್ತಾ ಇದೀವಿ. ಅದರಿಂದ ಅನುಕೂಲ ಏನಪ್ಪಾ ಅಂತ ಹೇಳಿದ್ರೆ, yuvanidhi plus yojane ಅಂದ್ರೆ ಅದರಲ್ಲಿ ನಿರುದ್ಯೋಗಿಗಳಿಗೆ ಕೆಲಸವನ್ನ ಕೊಡಿಸುವಂತ ಪ್ರಯತ್ನದಲ್ಲಿ ನಾವಿದೀವಿ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಹಾಗಾದ್ರೆ ಏನ್ ಕೆಲಸವನ್ನ ಕೊಡುತ್ತೆ ಸರ್ಕಾರ, ಯಾರು ಕೊಡ್ತಾರೆ ಕೆಲಸವನ್ನ ಅಂತ ಹೇಳಿ ನೀವು ಕೇಳೋದಾದ್ರೆ, I T B T ಕಂಪನಿಗಳಲ್ಲಾಗಿರ್ಬೋದು ಅಥವಾ ಕೈಗಾರಿಕೆ ಕಂಪನಿಗಳು ಅಥವಾ ಕಾರ್ಪೊರೇಟ್ ಕಂಪನಿಗಳಿಗೆ ನಿಮ್ಗೆ ಕೆಲಸ ಸಿಗೋ ತರ ಅವರು ಟೈ ಅಪ್ ಮಾಡ್ಕೊಂಡು ನಿಮ್ಗೆ ಕೆಲಸ ಕೊಡಿಸ್ತೀವಿ ನಾವು. ಸೊ ಆ ಒಂದು ಕೆಲಸಕ್ಕೆ ಏನೇನೆಲ್ಲ ತರಬೇತಿಯನ್ನ ಕೊಡ್ಬೇಕೋ ನಾವೇ ತರಬೇತಿಯನ್ನ ಕೊಡ್ತೀವಿ, ಟ್ರೈನಿಂಗ್ ಕೊಟ್ಬಿಟ್ಟು ನಿಮ್ಗಳಿಗೆ ಕೆಲಸ ಸಿಗೋ ರೀತಿನಲ್ಲಿ ನಾವು ಮಾಡ್ತೀವಿ. ಅಂದ್ರೆ ಯುವನಿಧಿ ಹಣವನ್ನು ಕೊಡ್ತೀವಿ, ಅದ್ರ ಜೊತೆಗೆ ಕೆಲಸ ಸಿಗೋ ತರ ಯುವನಿಧಿ ಪ್ಲಸ್ ಅನ್ನೋ ಒಂದು ಯೋಜನೆಯನ್ನ ಜಾರಿಗೆ ತರ್ತಾ ಇದೀವಿ. ಇದ್ರಿಂದ ನಮ್ಮ ವಿದ್ಯಾರ್ಥಿಗಳು ಏನ್ ವಿದ್ಯಾಭ್ಯಾಸ ಮುಗಿಸಿರ್ತಾರೋ ಸೊ ಅವ್ರಿಗೆ ಖಂಡಿತವಾಗ್ಲೂ ಹೆಲ್ಪ್ ಆಗತ್ತೆ. ಇವತ್ತಿನವರೆಗೂ ಓದಿರೋರು ಎಷ್ಟೋ ಜನ ಮಲ್ಲಿದ್ದಾರೆ ಕೆಲಸ ಸಿಗ್ದಾನೆ. ಸೊ ಆ ರೀತಿ ಆಗೋದ್ ಬೇಡ ಅಂತ ಹೇಳ್ಬಿಟ್ಟು ಈ ಒಂದು ಯೋಜನೆಯನ್ನ ಜಾರಿಗೆ ತರ್ತಾ ಇದೀವಿ ಅಂತ ಹೇಳ್ಬಿಟ್ಟು ರಾಜ್ಯ ಸರ್ಕಾರ ತಿಳಿಸಿದೆ. ಸೊ ಸದ್ಯಕ್ಕೆ ಈ ವಿಷಯ ಇನ್ನೂ ಕೂಡ ವೈರಲ್ ಆಗುತ್ತೆ, ನಿಮ್ಗೂ ಕೂಡ ಸದ್ಯದಲ್ಲೇ ತಿಳಿಯತ್ತೆ ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ. ಓಕೆನಾ? ಸದ್ಯಕ್ಕೆ ನಮ್ಗೆ ಲೇಟೆಸ್ಟ್ ಆಗಿ ಇನ್ಫಾರ್ಮೇಶನ್ ಕೊಟ್ಟಿರೋದು ಇಷ್ಟು. ಸೊ ನೆಕ್ಸ್ಟ್ ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ವಿಷಯ ನಮ್ಗೆ ಗೊತ್ತಾದಾಗ ಖಂಡಿತ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ತಾ ಹೋಗ್ತೀನಿ. ಸೊ ಇದಿಷ್ಟು ಈಗ ಯಾವ್ದು ಇನ್ನೊಂದು ಗ್ಯಾರಂಟಿ ಯೋಜನೆ ಅಂತ ಹೇಳಿ ನಿಮ್ಗೆ ಗೊತ್ತಾಯ್ತಲ್ವಾ. ನೆಕ್ಸ್ಟ್ ನೋಡೋದಾದ್ರೆ ನಿಮಗೆ ಗೊತ್ತೇ ಇದೆ ಮುಡಾ ಸೈಟ್ ಹಗರಣದ ಬಗ್ಗೆ ಸಿಎಂ ಸಿದ್ದರಾಮಯ್ಯ ಅವರು ರಾಜೀನಾಮೆ ಕೊಡ್ಲೇಬೇಕು ಸಿಎಂ ಸ್ಥಾನಕ್ಕೆ, ಅವರು ಸಿಎಂ ಆಗೋದಿಕ್ಕೆ ಅರ್ಹರೇ ಅಲ್ಲ, ಸೊ ಜನಗಳಿಗೆ ಅನ್ಯಾಯ ಮಾಡಿದ್ದಾರೆ ಸೈಟ್ ಬಗ್ಗೆ ಅಂತ ಹೇಳ್ಬಿಟ್ಟು ವಿಪಕ್ಷಗಳು ಈಗಾಗಲೇ ಪಾದಯಾತ್ರೆ ಮೂಲಕ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ ಅಲ್ವಾ. ಸೊ ಇವಾಗ ಜೆಡಿಎಸ್ ಪಕ್ಷ ಮತ್ತೆ ಏನು ಬಿಜೆಪಿ ಪಕ್ಷ ಏನ್ ಹೇಳ್ತಾ ಇದಾರೆ ಅಂದ್ರೆ, ಇವರು ತಪ್ಪು ಮಾಡಿದ್ದಾರೆ, ಜನಗಳು ಯಾರು ಇವ್ರಿಗೆ ಸಪೋರ್ಟ್ ಮಾಡ್ಬೇಡಿ, ನಮ್ ಜೊತೆ ಬನ್ನಿ, ನೀವೆಲ್ಲರೂ ಕೂಡ ಜನಗಳು ಸೇರ್ಕೊಳ್ಳಿ, ಪ್ರತಿಭಟನೆಯನ್ನ ಮಾಡೋಣ, ಸೊ ಇವರು ಸಿಎಂ ಸ್ಥಾನದಿಂದ ನಾವು ಇಳಿಸೋಣ ಅಂತ ಹೇಳಿ ಒಂದ್ ಕಡೆ ಅವ್ರು ಕೇಳ್ಕೊಂತಾ ಇದ್ದಾರೆ. ಅದೇ ಇನ್ನೊಂದ್ ಕಡೆ ಸಿಎಂ ಸಿದ್ದರಾಮಯ್ಯ ಅವ್ರು ಏನ್ ಹೇಳ್ತಾರೆ ಅಂದ್ರೆ, ನಾನು ಯಾವ ತಪ್ಪನ್ನು ಮಾಡಿಲ್ಲ, ನನ್ಗೆ ಸೈಟ್ ಅನ್ನ ಹಂಚಿಕೆ ಮಾಡಿದ್ದು ಬಿಜೆಪಿ ಪಕ್ಷ ಇದ್ದಾಗ್ಲೇ, ಅಂದ್ರೆ ಬಿಜೆಪಿ ಸರ್ಕಾರ ಇದ್ದಾಗ್ಲೇ ನಮ್ಗೆ ಸೈಟ್ ಅನ್ನ ಕೊಟ್ಟಿದ್ದಾರೆ. ಸೊ ಖಂಡಿತವಾಗ್ಲೂ ನಂದು ಇದ್ರಲ್ಲಿ ಏನು ತಪ್ಪಿಲ್ಲ, ನಾನು ಕೋರ್ಟ್ ಅಲ್ಲೇ ಹೋರಾಡ್ತೀನಿ, ಅಂದ್ರೆ ಇದು ಕೇಸ್ ಮುಂದುವರ್ಕೊಂಡು ಹೋಗ್ಲಿ, ನಾನಂತೂ ಸಿಎಂ ಸ್ಥಾನಕ್ಕೆ ರಾಜೀನಾಮೆ ಕೊಡೋದಿಲ್ಲ ಅಂತ ಹೇಳ್ಬಿಟ್ಟು ಅವರು ಕೂಡ ತುಂಬಾ ಸ್ಟ್ರಿಕ್ಟ್ ಆಗಿ ಹೇಳ್ತಾ ಇದ್ದಾರೆ. ಸೊ ಇದನ್ನೆಲ್ಲ ಗಮನಿಸಿದಂತಹ ನಮ್ಮ ಜನಗಳು, ಪ್ರತಿದಿನ ವಿಡಿಯೋ ನೋಡ್ತಾ ಇರ್ತೀರಾ, ಪ್ರತಿದಿನ ನ್ಯೂಸ್ ನೋಡ್ತಾ ಇರ್ತೀರಾ, ಹಾಗಾದ್ರೆ ಜನಗಳು ಸಮೀಕ್ಷೆಯಲ್ಲಿ ಏನಂತ ಉತ್ತರ ಕೊಡ್ತಾ ಇದ್ದಾರೆ ಅನಿತಾ ಅಂತ ಹೇಳಿ ನೀವು ಕೇಳೋದಾದ್ರೆ, ಸಾಕಷ್ಟು ಜನಗಳು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ನಾವಂತೂ ಸಿಎಂ ಸಿದ್ದರಾಮಯ್ಯ ಅವ್ರಿಗೆ ರಾಜೀನಾಮೆ ಕೊಡ್ಲಿಕ್ಕೆ ಬಿಡೋದಿಲ್ಲ. ಸೊ ಈ ರೀತಿ ಆದ್ರೆ ನಾವೇನು ಬಡವರಿದ್ದೀವಿ ಅವ್ರು ಇನ್ನೂ ಕೆಳಮಟ್ಟಿಗೆ ಹೋಗ್ಬೇಕಾಗತ್ತೆ. ಸೊ ಈ ಬಿಜೆಪಿ ಪಕ್ಷ ಆಗಿರ್ಲಿ, ಜೆಡಿಎಸ್ ಪಕ್ಷ ಆಗಿರ್ಲಿ, ಅವ್ರೇನಿದ್ರು ಶ್ರೀಮಂತರು ಪರ. ಯಾಕಂದ್ರೆ ಸೊ ಇಲ್ಲಿ ಬಿಜೆಪಿ ಅವರು ಕೂಡ ತುಂಬಾ ಸತಿ ಭಾಷಣವನ್ನ ಮಾಡಿದ್ದಾರೆ, ಈ ರೀತಿ ಎಲೆಕ್ಷನ್ ಅಲ್ಲಿ ಗೆಲ್ಬೇಕಾದ್ರೆ ನಾವು ನಿರುದ್ಯೋಗಿಗಳಿಗೆ ಉದ್ಯೋಗವನ್ನ ಕಲ್ಪಿಸ್ಕೊಡ್ತೀವಿ, ಮನೆ ಇಲ್ದೆ ಹೋದವ್ರಿಗೆ ಮನೆಯನ್ನ ನಿರ್ಮಾಣ ಮಾಡಿ ಕೊಡ್ತೀವಿ, ಅಥವಾ ಈ ರೀತಿ ಲೋನ್ ಕೊಡ್ತೀನಿ, ಉದ್ಯೋಗಿನಿ ಯೋಜನೆ ಆಗಿರ್ಬೋದು, ವಿಶ್ವಕರ್ಮ ಯೋಜನೆ ಆಗಿರ್ಬೋದು, ಸೊ ಇದ್ರ ಮುಖಾಂತರ ನಿಮ್ಗೆ ಲೋನ್ ಸಿಗತ್ತೆ, ಸೊ ಈ ಅಥವಾ ಸಬ್ಸಿಡಿ ಸಿಗತ್ತೆ. ಈ ರೀತಿಯಾಗಿ ಸಾಕಷ್ಟು ಯೋಜನೆಗಳನ್ನ ಬಿಜೆಪಿ ಅವರು ಜಾರಿಗೆ ತಂದ್ರೂ ಕೂಡ ನಮ್ಗೆ ಬಡವರುಗಳಿಗೆ ಇದರಿಂದ ಯಾವುದೇ ರೀತಿ ಸಹಾಯ ಆಗಿಲ್ಲ. ಯಾವ ಮನೆಯನ್ನು ನಮಗೆ ಅವ್ರು ಕೊಟ್ಟಿಲ್ಲ, ಸುಮ್ನೆ ಭಾಷಣ ಮಾಡಿದ್ರು ಹೊರತು ಯಾವ ಮನೆಗಳು ಇದುವರೆಗೂ ಬಡವ್ರಿಗೆ ತಲುಪಿಲ್ಲ. ಹಾಗೆ ವಿಶ್ವಕರ್ಮ ಯೋಜನೆ ಅಂತ ಹೇಳ್ತಾರೆ, ಅಪ್ಲಿಕೇಶನ್ ಹಾಕಿ ಅಂತಾರೆ, ನಾವೇ ದುಡ್ಡು ಕೊಟ್ಟು ಅಪ್ಲಿಕೇಶನ್ ಏನೋ ಹಾಕ್ ಬರ್ತೀವಿ, ಆದ್ರೆ ಅದ್ರ ಮುಖಾಂತರ ನಮ್ಗೆ ಯಾವ ಲೋನು ಸಿಗೋದಿಲ್ಲ. ಒಂದು ವರ್ಷ ಎರಡು ವರ್ಷದಿಂದ ಹಾಕೊಂಡ್ ಕಾಯ್ತಾ ಕೂತಿದೀವಿ, ನಮ್ಗೆ ಯಾವ ದುಡ್ಡು ಕೂಡ ಆ ಸರ್ಕಾರದಿಂದ ಹೆಲ್ಪ್ ಆಗಿಲ್ಲ. ಸೊ ಬಡ್ಡಿ ಕಟ್ಟಿ ನಾವು ಲೋನ್ ಅನ್ನ ತಗೋಬೇಕು, ಅದ್ರಲ್ಲೂ ಹೆಚ್ಚಿಗೆ ಬಡ್ಡಿ ಅದು. ಸೊ ಬರೋರಿಗ್ ಬಂತು, ಬರ್ದೇ ಹೋದವ್ರಿಗಿಲ್ಲ ಲೋನು. ಆ ರೀತಿ ಎಲ್ಲಾ ಬಡವ್ರಿಗಂತೂ ಈ ಪಕ್ಷದವರು ನಮ್ಗೆ ಸಹಾಯ ಮಾಡಿಲ್ಲ. ಸೊ ಹಾಗಾಗಿ ನಮ್ಮ ರಾಜ್ಯ ಸರ್ಕಾರ ಯಾವತ್ತಿದ್ರು ಕಾಂಗ್ರೆಸ್ಸೇ ಇರ್ಬೇಕು ಅಂತ ಹೇಳ್ಬಿಟ್ಟು ಎಷ್ಟೋ ಜನಗಳು ಹೇಳ್ತಾ ಇರುವಂತದ್ದು. ಸೊ ಇದನ್ನೆಲ್ಲ ಗಮನಿಸಿದಂತಹ ಮೀಡಿಯಾದವ್ರು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ಸೊ ಓಕೆ, ಈಗ Gruhalakshmi yojane, ಗೃಹಜ್ಯೋತಿ ಯೋಜನೆ ಅದು ಇದು ಅಂತ ಹೇಳಿ ರಾಜ್ಯ ಸರ್ಕಾರ ಕೊಡ್ತಾ ಇದೆಯಲ್ಲ, ಅದು ಗಂಡಸ್ರಿಗೆ ಏನ್ ಹೆಲ್ಪ್ ಆಗ್ತಾ ಇಲ್ವಲ್ಲ, ಹೆಂಗಸ್ರಿಗಲ್ವಾ ಕೊಡ್ತಾ ಇರುವಂತದ್ದು, ನೀವಾದ್ರೂ ಪ್ರತಿಭಟನೆ ಮಾಡ್ಬೋದಲ್ವಾ ಬಿಜೆಪಿ ಸರ್ಕಾರದ ಪರವಾಗಿ ಅಂತ ಹೇಳಿ ಕೇಳಿದಾಗ, ಸೊ ನಮ್ಗೆ ಎರಡ್ ಸಾವಿರ ರೂಪಾಯಿ ಏನು Gruhalakshmi yojane ಹಣ ಅಂತ ಹೇಳಿ ರಾಜ್ಯ ಸರ್ಕಾರ ಕೊಡ್ತಾ ಇದೆಯೋ ಅದೇ ಸಾಕು, ನಮ್ಮ ಮಹಿಳೆಯರಿಗೆ ಕೊಡ್ಲಿ ಅದನ್ನ. ಸೊ ನಮ್ಗೇನ್ ಬೇಡ, ಮಹಿಳೆಯರಿಗೆ ಕೊಟ್ರು ಕೂಡ ತನ್ನ ಗಂಡನ್ಗೆ ಖರ್ಚು ಮಾಡ್ತಾರೆ, ತನ್ನ ಮಕ್ಳಿಗೆ ಖರ್ಚು ಮಾಡ್ತಾರೆ, ತಮ್ಮ ಮನೆಗೋಸ್ಕರನೇ ಖರ್ಚು ಮಾಡ್ತಾರೆ ಹೊರತು ಅವ್ರ ಸ್ವಂತಕ್ಕೆ ಅಂತ ಯಾರು ಮಹಿಳೆಯರು ಅಷ್ಟಾಗಿ ತಗೊಳ್ಳೋದೇ ಇಲ್ಲ. ಒಟ್ಟಾರೆ ನಾವು ದುಡಿಲಿ ಅಥವಾ ಅವ್ರಿಗೆ ಎರಡ್ ಸಾವಿರ ರೂಪಾಯಿ ಬರ್ಲಿ, ಅದು ಬರೋದು ನಮ್ಮನೆಗೆ ಅಲ್ವಾ. ಸಿಎಂ ಸಿದ್ದರಾಮಯ್ಯ ಅವರು ಮಾಡಿರುವಂತದ್ದು ತುಂಬಾನೇ ಉಪಕಾರ ಆಗಿದೆ, ಅವರು ನುಡಿದಂತೆ ನಡೆದಿದ್ದಾರೆ. ಇವತ್ತು ಅಟ್ಲೀಸ್ಟ್ ನಮ್ಗೆ ಹತ್ತನೇ ಕಂತವರೆಗೂ ಕೊಟ್ರಲ್ಲ ಅಷ್ಟೇ ಸಾಕು, ಮುಂದೆ ಕೊಡ್ತಾರೋ ಬಿಡ್ತಾರೋ ನಮಗೆ ಗೊತ್ತಿಲ್ಲ, ಆದ್ರೆ ಹೇಳಿದ್ರು ಎರಡೆರಡ್ ಸಾವಿರ ರೂಪಾಯಿ ಕೊಡ್ತೀವಿ ಅಂತ ಹೇಳಿ ಇದುವರೆಗೂ ಕೊಟ್ಟಿದ್ದು ಇವ್ರು ಮಾತ್ರನೇ, ಅಂದ್ರೆ ಕಾಂಗ್ರೆಸ್ ಪಕ್ಷದವರು. ಹಾಗೆ ಉಚಿತ ಕರೆಂಟ್ ಬಿಲ್ ಆಗಿರ್ಬೋದು, ಉಚಿತ ಬಸ್ ಪ್ರಯಾಣ ಆಗಿರ್ಬೋದು, ಇದುವರೆಗೂ ಪಾಪ ಅವರು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಅದು ಸರ್ಕಾರದ್ದೇ ದುಡ್ಡಾಗಿದ್ರು ಕೂಡ ಅವರು ಜನಗಳಿಗೂ ಕೂಡ ಸಹಾಯ ಮಾಡ್ತಾ ಇದ್ದಾರೆ. ಆದ್ರೆ ಈ ಪಕ್ಷಗಳಿಂದ ನಮ್ಗೆ ಅಷ್ಟೊಂದು ಸಹಾಯ ಆಗ್ತಾ ಇಲ್ಲ. ಹಾಗಾಗಿ ನಾವು ಸಿಎಂ ಸ್ಥಾನಕ್ಕೆ ರಾಜೀನಾಮೆ ಕೊಡ್ಲಿಕ್ಕೆ ಯಾವ ಕಾರಣಕ್ಕೂ ಬಿಡೋದಿಲ್ಲ. ಒಂದ್ ವೇಳೆ ಅವ್ರೇನಾದ್ರೂ ಸಿಎಂ ಸ್ಥಾನದಿಂದ ವಿಪಕ್ಷಗಳು ನೀವು ಇಳಿಸಿದ್ರಿ ಅಂತ ಹೇಳಿದ್ರೆ ಮುಂದಿನ ಚುನಾವಣೆಯಲ್ಲಿ ನಿಮ್ಗೆ ನಾವು ತಿರುಗೇಟನ್ನ ಕೊಡ್ತೀವಿ, ಅಂದ್ರೆ ನಿಮ್ಗೆ ಪಾಠ ಕಲಿಸ್ತೀವಿ, ಅಂದ್ರೆ ನೀವು ಮತ್ತೆ ರಾಜಕೀಯಕ್ಕೆ ಗೆದ್ದು ಬರೋದಕ್ಕೆ ಸಾಧ್ಯನೇ ಆಗ್ಬಾರ್ದು, ಆ ರೀತಿ ನಮ್ಮ ಜನಗಳು ಪಾಠ ಕಲಿಸ್ತಾರೆ ಬಿಜೆಪಿಗೆ ಮತ್ತೆ ಜೆಡಿಎಸ್ಗೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಸೊ ಇದಿನ್ನು ಎಲ್ಲಿಗೆ ಹೋಗಿ ಮುಟ್ಟುತ್ತೆ ಅಂತ ಹೇಳಿ ನೋಡ್ಬೇಕು. ಒಟ್ಟಾರೆ ನಿಮ್ಗೆ ಏನ್ ಅನ್ಸುತ್ತೆ? ನಿಮ್ಗೂ ಕೂಡ ವಿಪಕ್ಷಗಳು ಪ್ರತಿಭಟನೆ ಮಾಡ್ತಾ ಇರುವಂತದ್ದು ಕರೆಕ್ಟ್ ಇದೆಯಾ? ಸಿಎಂ ಅವರು ರಾಜೀನಾಮೆ ಕೊಡ್ಬೇಕು ಅಂತ ನಿಮ್ಗೆ ಅನ್ಸುತ್ತಾ ಅನ್ನೋದ್ರ ಬಗ್ಗೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಇದೇ ರೀತಿ ಹೊಸ ಹೊಸ ವಿಷಯಗಳು ನಿಮ್ಗೆ ಗೊತ್ತಾಗ್ಬೇಕು ಅಂತ ಹೇಳಿದ್ರೆ ಪ್ರತಿದಿನ ಒಂದ್ ಹತ್ತರಿಂದ ಹದಿನೈದು ನಿಮಿಷ ಟೈಮ್ ಕೊಟ್ಟು ನಮ್ಮ ಚಾನಲ್ ನಲ್ಲಿ ವಿಡಿಯೋಸ್ ನ ನೋಡ್ತಾ ಇದ್ರೆ ಹೊಸ ಹೊಸ ಅಪ್ಡೇಟ್ಗಳು ನಿಮ್ಗೂ ಕೂಡ ಗೊತ್ತಾಗ್ತಾ ಇರುತ್ತೆ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಿಂದ ಸ್ವಲ್ಪನಾದ್ರೂ ಇನ್ಫಾರ್ಮೇಶನ್ ಸಿಕ್ತು, ಯೂಸ್ಫುಲ್ ಆಯ್ತು ಅಂತ ಹೇಳಿದ್ರೆ ಇನ್ನೂ ಯಾರಾದ್ರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವಿಡಿಯೋನ ನೋಡ್ತಾ ಇದ್ದೀರಾ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ. ಅಂಡ್ ಸಬ್ಸ್ಕ್ರೈಬ್ ಆಗಿರೋರು ಪುಟ್ಟದೊಂದು ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಓಕೆ ಫ್ರೆಂಡ್ಸ್, ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರೆ ಅವ್ರಿಗೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.